ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, ಪ್ರಮೀಳಾ ಟಾಕ್ಸ್ಗೆ ಸ್ವಾಗತ. ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತವಾದ ಹಬ್ಬ ರಾಖಿ ಹಬ್ಬ. ಈ ರಾಖಿ ಹಬ್ಬದ ಬಗ್ಗೆ ಈ ವಿಡಿಯೋ. 2025ರಲ್ಲಿ ರಾಖಿ ಹಬ್ಬ ಯಾವಾಗ ಬಂದಿದೆ, ತಿಥಿ, ವಾರ, ನಕ್ಷತ್ರ ಮತ್ತು ಪೌರ್ಣಮಿ ತಿಥಿ ಆರಂಭ ಯಾವಾಗ, ಮುಕ್ತಾಯ ಯಾವಾಗ, ರಾಖಿ ಕಟ್ಟುವ ಶುಭ ಸಮಯ, ರಾಖಿ ಕಟ್ಟುವಾಗ ಪಠಿಸಬೇಕಾದ ಮಂತ್ರ ಯಾವುದು ಮತ್ತು ರಾಖಿ ಕಟ್ಟುವ ಹಿಂದೆ ಇರುವ ಪುರಾಣ ಕಥೆಯನ್ನು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಏನು ವಿಡಿಯೋ ಇಟ್ಟರೂ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೋದರ ಸೋದರಿಯರ ಮಧ್ಯೆ ಇರುವ ಪ್ರೀತಿಯನ್ನು ತೋರಿಸುವುದಕ್ಕೋಸ್ಕರ ಅತ್ಯಂತ ಸಂಭ್ರಮದಿಂದ ಆಚರಿಸುವ ಪವಿತ್ರವಾದ ಹಬ್ಬವೇ ಈ ರಾಖಿ ಹಬ್ಬ. ಈ ರಾಖಿ ಹಬ್ಬವನ್ನು ರಕ್ಷಾಬಂಧನ್ ಅಂತಲೂ ಕರೀತಾರೆ. ಎಂತಹ ಕಷ್ಟ ಸಮಯದಲ್ಲೂ ತನಗೆ ರಕ್ಷಕನಾಗಿರುವ ಸಹೋದರನಿಗೆ ಸಹೋದರಿಯರು ರಾಖಿಯನ್ನು ಕಟ್ಟುವ ಹಬ್ಬವೇ ರಾಖಿ ಹಬ್ಬ. ಒಂದು ಹೆಣ್ಣು ಮಗುವಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತಂದೆಯ ನಂತರ ಪ್ರತಿ ಕಷ್ಟದಲ್ಲೂ ನಾನಿದ್ದೀನಿ ಅಂತ ನಿಲ್ಲುವ ಏಕೈಕ ವ್ಯಕ್ತಿ ಸಹೋದರ ಮಾತ್ರ. ಅಕ್ಕ ತಮ್ಮ, ಅಣ್ಣ ತಂಗಿ ಮಧ್ಯೆ ಇರುವ ಪ್ರೀತಿ ಅಕ್ಕರೆಯ ಪ್ರತೀಕವಾಗಿ ಆಚರಿಸುವ ಈ ರಾಖಿ ಹಬ್ಬ ಮಾನವ ಸಂಬಂಧಗಳಿಗೆ ಪ್ರತೀಕವಾಗಿ ನಿಂತಿದೆ. ಪ್ರತಿ ವರ್ಷ ಈ ರಾಖಿ ಹಬ್ಬವನ್ನು ಶ್ರಾವಣ ಮಾಸದಲ್ಲಿ ಬರುವ ಪೌರ್ಣಮಿಯಂದು ಆಚರಿಸಬೇಕು. ಬನ್ನಿ ಹಾಗಾದರೆ 2025ರಲ್ಲಿ ರಾಖಿ ಹಬ್ಬ ಯಾವತ್ತು ಬಂದಿದೆ, ರಾಖಿ ಪೌರ್ಣಮಿ ಆರಂಭ ಮತ್ತು ಅಂತ್ಯದ ಸಮಯಗಳು ಯಾವುದು ಅಂತ ನೋಡೋಣ. 2025 ಆಗಸ್ಟ್ನಲ್ಲಿ ಶ್ರಾವಣ ಪೌರ್ಣಮಿ ಬಂದು ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 1:46ಕ್ಕೆ ಆರಂಭವಾಗಿ ಆಗಸ್ಟ್ 9ನೇ ತಾರೀಕು ಶನಿವಾರ ಮಧ್ಯಾಹ್ನ 1:25ಕ್ಕೆ ಮುಕ್ತಾಯವಾಗುತ್ತೆ. ನಾವು ಪೌರ್ಣಮಿ ಅಂತ ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಂಡು, ಅಂದರೆ ಪೌರ್ಣಮಿ ತಿಥಿ ಸೂರ್ಯೋದಯಕ್ಕೆ ಯಾವಾಗಿರುತ್ತೋ ಆ ದಿನವನ್ನು ನಾವು ರಾಖಿ ಪೌರ್ಣಮಿ, ಶ್ರಾವಣ ಪೌರ್ಣಮಿ ಅಂತ ರಾಖಿ ಹಬ್ಬವನ್ನಾಗಿ ಆಚರಿಸಬೇಕು. ಈ 2025ರಲ್ಲಿ ನಾವು ಆಗಸ್ಟ್ 9ನೇ ತಾರೀಕು ಶನಿವಾರ ರಾಖಿ ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು. ಶನಿವಾರ ಶ್ರವಣ ನಕ್ಷತ್ರ ಬಂದಿದೆ. ಶ್ರವಣ ನಕ್ಷತ್ರ ಶ್ರೀಮನ್ನಾರಾಯಣನ ಜನ್ಮ ನಕ್ಷತ್ರ. ಇದು ಅತ್ಯಂತ ಶ್ರೇಷ್ಠವಾದ ನಕ್ಷತ್ರ. ಶ್ರವಣ ನಕ್ಷತ್ರ ಮತ್ತು ಶನಿವಾರ ಪೌರ್ಣಮಿ ಬಂದಿದೆ. ರಾಖಿ ಕಟ್ಟೋದಕ್ಕೆ, ರಾಖಿ ಹಬ್ಬವನ್ನು ಆಚರಿಸೋದಕ್ಕೆ ಬಹಳ ಶ್ರೇಷ್ಠವಾದ ದಿನ ಇದಾಗಿದೆ. ರಾಖಿ ಕಟ್ಟೋದಕ್ಕೆ ಯಾವ ಸಮಯ ಶ್ರೇಷ್ಠ ಅಪ್ಪ ಅಂತಂದರೆ ಆಗಸ್ಟ್ 9 ಶನಿವಾರ ಬೆಳಗ್ಗೆ 6:45ರಿಂದ ಮಧ್ಯಾಹ್ನ 1:25ರವರೆಗೂ ಒಳ್ಳೆಯ ಮುಹೂರ್ತ ಇದೆ. ಆದಷ್ಟು ಈ ಸಮಯದಲ್ಲಿ ನೀವು ರಾಖಿಯನ್ನು ನಿಮ್ಮ ಸಹೋದರನಿಗೆ ಕಟ್ಟಿ. ಒಂದು ವೇಳೆ ಈ ಸಮಯದಲ್ಲಿ ನಿಮಗೆ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ದಿನಪೂರ್ತಿ ನೀವು ಯಾವಾಗಲಾದರೂ ಕಟ್ಟಬಹುದು. ಇನ್ನು ರಾಖಿಯನ್ನು ಈ ರೀತಿ ಕಟ್ಕೊಳ್ಳಿ. ಅಂದರೆ ಸ್ನೇಹಿತರೆ, ನೀವು ರಾಖಿಯನ್ನು ಅಂಗಡಿಯಿಂದ ಮನೆಗೆ ತಂದಿರ್ತೀರ, ಅದು ಎಲ್ಲೆಲ್ಲೋ ಹಾಕಿರ್ತಾರೆ, ಯಾರ್ಯಾರೋ ಮುಟ್ಟಿರ್ತಾರೆ. ರಾಖಿಯನ್ನು ಮನೆಗೆ ತಂದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿಣದ ನೀರನ್ನು ಹಾಕಿ ಅದನ್ನು ಶುದ್ಧಿ ಮಾಡ್ಕೊಳ್ಳಿ. ನಂತರ ರಾಖಿ ಹಬ್ಬದ ದಿನ ನೀವು ಮನೆಯನ್ನು ಸ್ವಚ್ಛ ಮಾಡಿಕೊಂಡು ತಲೆ ಸ್ನಾನ ಮಾಡಿ ನೀವು ರಾಖಿಯನ್ನು ದೇವರ ಕೋಣೆಯಲ್ಲಿಟ್ಟು ನಿಮ್ಮ ಮನೆ ದೇವರನ್ನು ಮನಸ್ಫೂರ್ತಿಯಾಗಿ ಪೂಜಿಸಿಕೊಂಡು ನಂತರ ರಾಖಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆ ಮತ್ತು ಹೂವನ್ನಿಟ್ಟು ಧೂಪವನ್ನು ತೋರಿಸಿ, ನನ್ನ ಸಹೋದರನಿಗೆ ಯಾವ ಆಪತ್ತುಗಳು ಗಂಡಾಂತರಗಳು ಏನೂ ಬರದೆ ನನ್ನ ಸಹೋದರ ಆಯುರಾರೋಗ್ಯದಿಂದ ಅಷ್ಟೈಶ್ವರ್ಯಗಳಿಂದ ಯಾವಾಗಲೂ ಸುಖ ಸಂತೋಷಗಳಿಂದ 100 ವರ್ಷ ಬಾಳಲಿ, ಉತ್ತಮ ಕೀರ್ತಿ ಪ್ರತಿಷ್ಠೆಗಳಿಂದ ರಾರಾಜಿಸಬೇಕು, ಸಹೋದರನ ಕುಟುಂಬ 100 ವರ್ಷ ಚೆನ್ನಾಗಿರಲಿ ಅಂತ ಆ ಭಗವಂತನ ಹತ್ರ ಬೇಡಿಕೊಂಡು ಅನಂತರವೇ ನಾವು ರಾಖಿಯನ್ನು ಕಟ್ಟಬೇಕು. ನಿಮ್ಮ ಸಹೋದರನಿಗೆ ಮೊದಲು ಕುಂಕುಮವನ್ನಿಟ್ಟು ಆರತಿ ಮಾಡಿ ಏನಾದರೂ ಸಿಹಿಯನ್ನು ತಿನ್ನಿಸ್ರಿ. ಕುಂಕುಮವನ್ನಿಟ್ಟು ರಾಖಿ ಕಟ್ಟಿ ಆರತಿ ಮಾಡಿ ಸಿಹಿಯನ್ನು ತಿನ್ನಿಸಿ. ನಿಮ್ಮ ಸಹೋದರ ಏನಾದರೂ ನಿಮಗಿಂತ ದೊಡ್ಡವರಾಗಿದ್ದರೆ ಖಂಡಿತ ನಿಮ್ಮ ಅಣ್ಣನ, ನಿಮ್ಮ ಸಹೋದರನ ಕಾಲುಗಳಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ಸ್ನೇಹಿತರೆ, ನೀವು ರಾಖಿ ಕಟ್ಟುವಾಗ ಈ ಶ್ಲೋಕವನ್ನು ಹೇಳಿಕೊಂಡು ಕಟ್ಟಿದ್ರೆ ಬಹಳ ಶ್ರೇಷ್ಠ. ಏನ ಬಂದೋ ಬಲಿರಾಜ ದಾನವೇಂದ್ರೋ ಮಹಾಬಲಂ ತೇನತ್ವಾಮಭಿಬಧ್ನಾಮಿ ರಕ್ಷಮಾಚಲ ಮಾಚಲ ಅಂತ ಈ ಮಂತ್ರವನ್ನು ಹೇಳಿಕೊಂಡು ರಾಖಿಯನ್ನು ಕಟ್ಟಿ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬವನ್ನು ಆಚರಿಸುವಾಗ ಅದರ ಹಿನ್ನೆಲೆ ಏನೋ ಒಂದಿದೆ, ಮತ್ತು ಒಂದು ಪುರಾಣ ಕಥೆ ಏನೋ ಇರುತ್ತೆ. ಈ ರಾಖಿ ಹಬ್ಬವನ್ನು ಆಚರಿಸುವಲ್ಲಿ ಪುರಾಣ ಕಥೆ ಏನಪ್ಪ ಅಂದರೆ, ಶ್ರೀಕೃಷ್ಣ ಶಿಶುಪಾಲನನ್ನು ಶಿಕ್ಷಿಸುವ ಸಮಯದಲ್ಲಿ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದಾಗ ಕೃಷ್ಣನ ತೋರು ಬೆರಳಿಗೆ ಗಾಯ ಆಯ್ತಂತೆ. ಆಗ ದ್ರೌಪದಿ ತಾನು ಉಟ್ಟಿದ್ದ ರೇಷ್ಮೆ ಸೀರೆಯ ಸೆರಗನ್ನು ಹರಿದು ಕೃಷ್ಣನ ಕೈಗೆ ಕಟ್ತಾಳಂತೆ. ಆಗ ಭಗವಾನ್ ಶ್ರೀಕೃಷ್ಣ ದ್ರೌಪದಿಗೆ ಹೇಳ್ತಾನಂತೆ, ನಿನಗೆ ಯಾವಾಗಲೂ ರಕ್ಷಕನಾಗಿ ನಾನಿರ್ತೀನಿ ಅಂತ ಮಾತು ಕೊಡ್ತಾನಂತೆ. ಅದಕ್ಕೆ ದುಶ್ಯಾಸನ ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದಾಗ, ದ್ರೌಪದಿಯನ್ನು ಅವಮಾನ ಮಾಡ್ತಾ ಇದ್ದಾಗ ಭಗವಾನ್ ಶ್ರೀಕೃಷ್ಣ ದ್ರೌಪದಿಯನ್ನು ಕಾಪಾಡಿ ದ್ರೌಪದಿಯನ್ನು ರಕ್ಷಣೆ ಮಾಡ್ದ ಅಂತ ಪುರಾಣಗಳು ಹೇಳ್ತವೆ.
ಇನ್ನೊಂದು ಪುರಾಣ ಕಥೆ ಏನಪ್ಪ ಅಂದರೆ, ದೇವತೆಗಳಿಗೂ ರಾಕ್ಷಸರಿಗೂ ನಡೆದ ಭೀಕರ ಯುದ್ಧದಲ್ಲಿ ಯುದ್ಧ ಒಂದು ಪುಷ್ಕರ ಕಾಲ ನಡೆಯಿತಂತೆ. ಆ ಯುದ್ಧದಲ್ಲಿ ಸೋತ ದೇವತಾರಾಜ ಇಂದ್ರ ಅಮರಾವತಿಯಲ್ಲಿ ತಲೆಮರೆಸ್ಕೊಂಡಿದ್ದಂತೆ. ಆಗ ತನ್ನ ಗಂಡನ ನಿಸ್ಸಹಾಯತೆಯನ್ನು ನೋಡಿದ ಇಂದ್ರಾಣಿ ಶಿವಪಾರ್ವತಿಯರನ್ನು, ಲಕ್ಷ್ಮೀನಾರಾಯಣನ ಶ್ರಾವಣ ಪೌರ್ಣಮಿಯಂದು ಪೂಜಿಸಿ ಅವರ ಮುಂದೆ ರಕ್ಷೆಯನ್ನು ಇಟ್ಟು ಪೂಜಿಸಿ ನಂತರ ಆ ರಕ್ಷೆಯನ್ನು ದೇವೇಂದ್ರನಿಗೆ ಕೈಗೆ ಕಟ್ತಾಳಂತೆ. ದೇವಾದಿ ದೇವತೆಗಳೆಲ್ಲರೂ ರಕ್ಷೆಯನ್ನು ದೇವೇಂದ್ರನಿಗೆ ಕಟ್ತಾರಂತೆ. ಆಗ ಯುದ್ಧಕ್ಕೆ ಹೋದ ದೇವೇಂದ್ರ ಯುದ್ಧದಲ್ಲಿ ಗೆದ್ದು ತನ್ನ ತ್ರಿಲೋಕಾಧಿಪತ್ಯವನ್ನು ಮರಳಿ ಪಡೆದನಂತೆ. ಈ ದಿನ ಕೂಡ ಶ್ರಾವಣ ಪೌರ್ಣಮಿಯಂದೇ. ಇಷ್ಟು ವಿಶಿಷ್ಟತೆಯನ್ನು ಪಡೆದ ಶ್ರಾವಣ ಪೌರ್ಣಮಿಯಂದು ರಾಖಿ ಹಬ್ಬವನ್ನು ಎಲ್ಲ ಸಹೋದರಿಯರು ಆಚರಿಸಬೇಕು. ಪ್ರತಿದಿನ ಯೋಗ ನಕ್ಷತ್ರ ದುರ್ಮುಹೂರ್ತ ಇದ್ದಂಗೆ ಭದ್ರಾ ಮುಹೂರ್ತ ಕೂಡ ಇರುತ್ತೆ. ಈ ರಾಖಿ ಹಬ್ಬದ ದಿನ ರಾಖಿಯನ್ನು ಈ ಭದ್ರಾ ಮುಹೂರ್ತದಲ್ಲಿ ಕಟ್ಟಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಹಿಂದೂ ಪುರಾಣಗಳ ಪ್ರಕಾರ ಸೂರ್ಯ ಭಗವಾನರ ಕುಮಾರ್ತೆ ಭದ್ರಾಮಾತ. ಸೂರ್ಯ ಭಗವಾನರಿಗೂ ಛಾಯಾದೇವಿಯವರಿಗೂ ಜನಿಸಿರುವ ಕುಮಾರ್ತೆ ಭದ್ರಾದೇವಿ. ಇವರು ಶನಿದೇವರ ಸೋದರಿ. ಭದ್ರಮಾತೆಯ ಆಕಾರ ನೋಡಲು ಭಯಂಕರವಾಗಿರುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಭದ್ರಾ ಅಮ್ಮನವರು ಬಹಳ ಕಪ್ಪಾಗಿ, ದೊಡ್ಡ ದೊಡ್ಡ ಕಣ್ಣುಗಳಿಂದ, ಉದ್ದ ಕೂದಲು, ಹೀಗೆ ಅಮ್ಮನವರನ್ನು ಕಠಿಣವಾಗಿ ಬಹಳ ಗಂಭೀರವಾಗಿ ಅಮ್ಮನವರು ಇರ್ತಾರೆ ಅಂತ ಹೇಳ್ತಾರೆ. ಈ ಭದ್ರಾ ಅಮ್ಮನವರು ಲೋಕವನ್ನು ತನ್ನ ಅಧೀನದಲ್ಲಿಟ್ಟುಕೊಳ್ಬೇಕು ಅಂತ ಲೋಕಕ್ಕೆ ಬಹಳ ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಆಗ ಬ್ರಹ್ಮದೇವರು ಭದ್ರಳಿಗೆ ಒಂದು ಭದ್ರಾ ಮುಹೂರ್ತ ಅಂತ ಮಾತ್ರ ಕೊಡ್ತಾರೆ. ಈ ಮುಹೂರ್ತದಲ್ಲಿ ಭದ್ರಾಮಾತೆ ಮೂರು ಲೋಕಗಳನ್ನು ಸುತ್ತುತ್ತಾ ಇರ್ತಾರಂತೆ. ಈ ಮುಹೂರ್ತ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭದ್ರಾ ಮುಹೂರ್ತದಲ್ಲಿ ರಾಖಿಯನ್ನು ಕಟ್ಟಬಾರ್ದು ಅಂತ ಹೇಳ್ತಾರೆ. ಆದರೆ ಈ ದಿನ ಆಗಸ್ಟ್ 9ನೇ ತಾರೀಕು ಶನಿವಾರ ಭದ್ರಾ ಮುಹೂರ್ತ ಸೂರ್ಯೋದಯಕ್ಕೆ ಮುಂಚೆನೇ ಆಗೋಗಿರುತ್ತೆ. ಆದ್ದರಿಂದ ನೀವು ಸೂರ್ಯೋದಯದ ನಂತರ 6:15 ನಂತರ ನೀವು ಯಾವಾಗ ಬೇಕಾದರೂ ರಾಖಿಯನ್ನು ಕಟ್ಕೋಬಹುದು. ಅಂದರೆ ಒಟ್ಟಾರೆಯಾಗಿ ಭದ್ರಾ ಮುಹೂರ್ತದಲ್ಲಿ ರಾಖಿಯನ್ನು ಕಟ್ಟಬಾರ್ದು. ಸ್ನೇಹಿತರೆ, ನನಗೂ ಒಬ್ಬ ತಮ್ಮ ಇದ್ದಾನೆ, ಹರಿಬಾಬು ಅಂತ ಹೆಸರು. ನನಗೆ ನನ್ನ ತಮ್ಮ ಅಂದರೆ ತುಂಬಾ ಇಷ್ಟ. ನಾನು ಪ್ರತಿ ವರ್ಷ ನನ್ನ ತಮ್ಮನ ಊರಿಗೆ ಹೋಗಿ ನನ್ನ ತಮ್ಮನಿಗೆ ರಾಖಿ ಕಟ್ಟಿ ಬರ್ತೀನಿ. ನನಗೆ ತಂದೆ ಇಲ್ಲ, ನನ್ನ ಎಲ್ಲ ಕಷ್ಟಗಳಲ್ಲೂ ಸುಖಗಳಲ್ಲೂ ನನ್ನ ತಮ್ಮ ಇದ್ದಾನೆ. ನಾನಂತೂ ಪ್ರತಿ ವರ್ಷ ನನ್ನ ತಮ್ಮನಿಗೆ ರಾಖಿಯನ್ನು ಕಟ್ತೀನಿ. ನಿಮಗೂ ಸಹೋದರರಿದ್ದರೆ ನೀವು ಖಂಡಿತ ಕಟ್ಕೊಳ್ಳಿ. ನಾನು ದೂರದ ಊರಿನಲ್ಲಿದ್ದೀನಿ, ಹೋಗೋಕ್ಕಾಗಲ್ಲ ಖಂಡಿತ ಅಂದ್ಕೋಬೇಡಿ. ರಾಖಿ ಕಟ್ಟಿದ್ರೆ ನನ್ನ ಪ್ರೀತಿ ಅಂತ ಅಂದ್ಕೋಬೇಡಿ. ಏನೋ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಂದಿದೆ ಅಲ್ವಾ, ಅದನ್ನು ನಾವು ಆಚರಿಸಲೇಬೇಕು. ಅದೇ ಅಲ್ಲ, ನಿಮ್ಮ ಸಹೋದರನಿಗೆ ನಿಮ್ಮ ಪ್ರೀತಿಯನ್ನು ತಿಳಿಸುವ ಒಂದು ದಾರಿ ಕೂಡ ಇದು ಹೌದು. ನೀವಾದರೂ ಹೋಗಿ ಕಟ್ಟಿ, ಇಲ್ಲ ನಿಮ್ಮ ಸಹೋದರನನ್ನಾದರೂ ನಿಮ್ಮ ಬಳಿಗೆ ಕರೆಸ್ಕೊಂಡು ರಾಖಿಯನ್ನು ಕಟ್ಟಿ.
ನಿಮ್ಮ ಸಹೋದರನ ಆಯಸ್ಸು, ಅಂತಸ್ತು, ಕೀರ್ತಿ, ಪ್ರತಿಷ್ಠೆ ಆ ದೇವರು ನೀಡಲಿ ನಿಮ್ಮ ಸಹೋದರನಿಗೆ. ಆ ಭಗವಂತ ಅಂತ ನಿಮ್ಮ ಆ ಭಗವಂತನಲ್ಲಿ ಬೇಡಿಕೊಂಡು ನಿಮಗೆ ರಕ್ಷಕನಾಗಿರುವ ನಿಮ್ಮ ಸಹೋದರನಿಗೆ ರಾಖಿಯನ್ನು ಕಟ್ಟಿ. ಈಗ ಎಲ್ಲ ಸಹೋದರರಿಗೂ ಒಂದು ಕಿವಿ ಮಾತು, ನಿಮ್ಮ ಸಹೋದರಿಯರು ರಾಖಿ ಕಟ್ಟಿದ ಮೇಲೆ ಏನಾದರೂ ಸೌಭಾಗ್ಯದ ವಸ್ತುಗಳನ್ನು ನಿಮ್ಮ ಸಹೋದರಿಯರಿಗೆ ಉಡುಗೊರೆಯಾಗಿ ಕೊಟ್ಟರೆ ನಿಮಗೂ ಬಹಳ ಒಳ್ಳೆಯದು.